ಸೊ ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದರಿ, ಚೆನ್ನಾಗಿದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ ವ್ಲಾಗ್ ಅಂತಲ್ಲ, ಒಂದು ವಿಷಯ ಮಾತಾಡಕ್ಕೆ ಬಂದಿನಿ. ಏನಪ್ಪ ವಿಷಯ ಎಲ್ಲನೂ ಹಂಚ್ಕೊಳ್ಳೋಣಂತ, ಜಸ್ಟ್ ಏನು ಫೀಲಿಂಗ್ ವಿಡಿಯೋ ಇಲ್ಲ. ಸೊ ಒಂದು ವಿಡಿಯೋ ಹಾಕ್ತಾನು, ನೋಡ್ಕೊಂಡು ಬರ್ರಿ. ಸೊ ಈ ವಿಡಿಯೋ ನೋಡಿದಾಗ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಇದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಇತ್ತು. ಸೊ ಅದರ ಸಂಬಂಧ ನಾ ಅದನ್ನು ಹಾಕಿರೋ ಕಾಪಿರೈಟ್ ಕ್ಲೈಮ್ ಆದತ್ತೆ ತಿಳಿಸಿಂದ ಅದನ್ನು ವಿಡಿಯೋ ಅಂದ್ರೆ ಹಾಡ ತೆಗೆದು ಕಿಸಿಂದ ನಾ ಸ್ವಂತ ಕ್ರಿಯೇಟ್ ಮಾಡಿರೋ ಹಾಡಂತ ಹಾಕಿದ್ದೀನಿ ಇದನ್ನು. ಸೊ ನಿಮಗೆ ಈ ವಿಡಿಯೋ ನೋಡಿದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಿಸಿಂದ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ವಿಡಿಯೋ ನೋಡ್ರಿ, ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಾವು ರೈತರ ಮಕ್ಕಳು ರೀ, ನಾವು ರೈತರ ಮಕ್ಕಳು ರೀ. ಕರೆ ಬೆಳಿಬೇಕು, ಇನ್ನೂ ಬೆಳಿಬೇಕು. ಎಷ್ಟು ಕಷ್ಟಪಡ್ತೀವಲ್ಲ ಅಷ್ಟು ನಾವು ಬೆಳಿತೀವಿ. ಅಲ್ಲಿ ನೋಡ್ತಿರ್ಬೋದು ನೀವು, ವಿಡಿಯೋದಾಗ ನೋಡಿರ್ಬೋದು, ಎಷ್ಟು ಚಂದ ಒಂಥರ ಮೈ ಎಲ್ಲ ಒಂಥರ ಆಕರ್ಷಣೆಗೊಳ್ತೈತಿ. ಇನ್ನು ಇನ್ನೂ ಇದ್ರೊಳಗೆ ನಾವು ಫೀಲ್ಡ್ದಾಗ ಜಾಸ್ತಿ ಹೆಸ್ರು ಮಾಡ್ಬೇಕಂತಂದ್ರೆ ತಿಳ್ಕೊರಿ, ಎಷ್ಟು ಕಷ್ಟಪಡ್ತಿರಲ್ಲ ಅಷ್ಟು ಬೆಳಿಲಕ್ಕ ನಮ್ಗೆ ಚಾನ್ಸ್ ಇರ್ತೈತಿ. ಸೊ ಯಾರ್ದಾರ್ದೆಲ್ಲ ಹೊಲ್ದಾಗ ಕೆಲಸ ಮಾಡೋ ಇಂಟ್ರೆಸ್ಟ್ ಇರ್ತೈತಿ. ಹೊಲ್ದಾಗತ್ತಲ್ಲ ರೈತರ ಮಕ್ಕಳನ್ನ ನಾವು ರೈತರಾಗಿರ್ಬೇಕು ಅಂತ ಹೇಳ್ಕಿಸಿಂದ ಅನ್ನ ಹಾಕೋಣ ನಿಜದ ನಿಜವಾದ ರೈತ. ಯಾಕಂತಂದ್ರೆ ಜಗತ್ತಿಗೆ ಅನ್ನ ನೀಡೋದಂದ್ರೆ ರೈತ ಒಬ್ಬನೇ. ಅವ್ನು ಇರಲಿಲ್ಲ ಅಂತ ತಿಳ್ಕೊರಿ ನೀವು, ಏನೂ ಇಲ್ಲ. ಯಾಕಂತಂದ್ರೆ ಇದು ಮಾತು ಯಾಕೆ ಸತ್ಯ, ಯಾಕಂದ್ರೆ ಅವ್ನು ನಿಜವಾದ ಬೆಲೆ ಸಿಗ್ತದೆ ತಿಳ್ಕೊರಿ ನೀವು. ಇದು ಹೆಂಗೆ ವಿಡಿಯೋ ನೋಡ್ರಲ್ಲ ನೀವು, ಇದೇ ರೀತಿ ಪ್ರತಿಯೊಬ್ಬ ರೈತನು ಬೆಳಿತಾನು, ಪ್ರತಿಯೊಬ್ಬರು ಎಲ್ಲರೂ ಇರ್ತಾರೆ. ಯಾಕಂತಂದ್ರೆ ಎಲ್ಲರೂ ಈಗ ಜಾಬ್ ಹಿಡ್ದವ್ರೆ ಮತ್ತು ಯಾರ್ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ ಅಂಥವ್ರಷ್ಟೇ ಈ ರೀತಿ ತಿರುಗಾಡ್ಬೇಕಂತ ಏನೂ ಇಲ್ಲ. ಎಲ್ಲರೂ ತಿರುಗಾಡ್ಬೋದು. ಕರೆಕ್ಟಾಗಿ ಭೂಮಿ ತಾಯಿ ಮ್ಯಾಗ ಭಾರ ಹಾಕಿಸಿಂದ ಯಾರ್ಯಾರೆಲ್ಲ ಕೆಲಸ ಮಾಡ್ತಿರಲ್ಲ ಅವ್ರು ಎಲ್ಲರಿಗೂ ಕೂಡ ಇದೇ ರೀತಿ ಫಲ ಸಿಗ್ತೈತಿ. ಮತ್ತು ಅದೊಂದೇ ಕೆಲಸ ಅಂತಲ್ಲ, ನೀವು ಯಾವುದೇ ಕೆಲಸ ಮಾಡಿರಿ, ನೀ ನಿಷ್ಠೆಯಿಂದ ಮಾಡ್ರಿ ತಿಳ್ಕೊರಿ ನೀವು, ಯಾವುದೇ ಕಾರಣಕ್ಕೂ ಯಾವ ಕೆಲಸನೂ ಕೀಳಲ್ಲ. ಎಲ್ಲ ಕೆಲಸನೂ ಅದೇ ರೀತಿ. ನೀವು ಯಾವ್ದು ಕೆಲಸ ಮಾಡ್ತೀರಿ ಅದನ್ನು ನಿಯತ್ಲೆ ಮಾಡಿರಿ, ಕರೆಕ್ಟಾಗಿ ಮಾಡಿರಿ, ಎಲ್ಲನೂ ಬರೋಬ್ಬರಿ ಆಗ್ತೈತಿ. ಸೊ ನಿಮ್ಮ ಜೀವನದಾಗ ನೀವು ಯಾವತ್ತಿಗೂ ಬೆಳಿತೀರ ಅಂತ ಹೇಳಿ ನಾ ಭಾವಿಸ್ತೇನು. ಯಾಕಂತಂದ್ರೆ ನಾವು ಯಾರಿಗೆ ಕಿಮ್ಮತ್ತು ಕೊಡ್ಲಿಕ್ಕಂದ್ರೆ ಬಿಟ್ಟು ರೈತರಿಗೆ ಕಿಮ್ಮತ್ತು ಕೊಡೋದ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ. ಸೊ ಅದ ಟಾಪಿಕ್ದಾಗ ನಾನು ವಿಡಿಯೋ ಇದು ಮಾಡತ್ತೀನಿ. ಸೊ ವಿಡಿಯೋ ಇಷ್ಟ ಆತಂದ್ರೆ ತಿಳ್ಕೊರಿ, ಜಸ್ಟ್ ಏನೂ ಇಲ್ಲ, ಒಂದು ಲೈಕ್ ಮಾಡಿರಿ. ಏನಾರೇ ಮಾತೊಳಗೆ ಮಿಸ್ಟೇಕ್ ಆಗಿತ್ತಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಲ್ಮೋಸ್ಟ್ ಅಲ್ಲಿ ಈಗಿನ ಜನ್ರೇಷನ್ ಹೆಂಗೆ ನಡ್ದೈತಿಪ್ಪ ಅಂತಂದ್ರೆ, ಸೊ ಯಾರೂ ಹೊಲದಾಗ ಕೆಲಸ ಮಾಡೋದು ಇಷ್ಟ ಇಲ್ಲ. ಸೊ ಆರಾಮ್ಸರಿ ಎಂಜಾಯ್ ಲೈಫ್ ಬಯಸ್ಲತ್ತಾರು. ಅದನ್ನೇನೋ ಬಂದು ಮಾಡ್ಲಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನು ಕೆಲಸ ನೀವು ಎಂಜಾಯ್ ಮಾಡಿರಿ, ಎಂಜಾಯ್ ಮಾಡಕ್ಕೆ ಬೇಡ ಅಂದಿಲ್ಲ. ಸೊ ಎಂಜಾಯ್ ಮಾಡ್ತಾ ಮಾಡ್ತಾನು ಅದು ಭೂಮಿ ತಾಯಿ ಯಾವತ್ತಿಗೂ ನಿಮ್ಮ ಕೈ ಬಿಡೋದಿಲ್ಲ. ಹಿಂದಿಲ್ಲ ನಾಳೆ ಅದು ಕೈ ಹಿಡ್ದ ಹಿಡ್ದೈತಿ. ಸೊ ಅದ್ರ ಸಂಬಂಧ ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ.
ಇದ್ದಿದ್ದ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಮೊದಲನೇ ಟಾಪಿಕ್ ಏನಂತಂದ್ರೆ ಇರ್ತೈತಿ, ಅದನ್ನು ಮುಂದುವರ್ಸೋದು ಹೋಗೋದು ಹೆಂಗೆ ಅಂತೇಳಿ ಕಿಸಿಂದ ಯೋಚನೆ ಮಾಡಿರಿ. ಐತೆ ಅಂತೇಳಿ ಕಿಸಿಂದ ಧೂಮ್ ಮಾಡಿ ಕಿಸಿಂದ ಹಾಳು ಮಾಡಿ ಎಂಜಾಯ್ ಮಾಡೋದ ಬ್ಯಾಡ. ಐತಿಲ್ಲೋ ಅದ್ರಾಗ ದುಡ್ರಿ, ಅದನ್ನ ಮಾಡಿರಿ, ಎಂಜಾಯ್ಮೆಂಟ್ ಮಾಡಿರಿ, ನಿಮಗೆ ಯಾರು ಬೇಡ ಅಂತಾರು. ಸೊ ಅದ ಟಾಪಿಕ್ದಾಗ ವಿಡಿಯೋ ನೋಡ್ರಿ. ನನಗಂತೂ ಇಷ್ಟು ಖುಷಿ ಅನ್ನಿಸ್ತಪ್ಪ ಅಂತಂದ್ರೆ ಆ ವಿಡಿಯೋ ನೋಡ್ರಪ್ಪ ಅನ್ನಿಸ್ಬೇಕು, ನಿಮ್ಮ ಜೊತೆ ಒಂದು ನಾಲ್ಕು ಮಾತು ಹಂಚ್ಕೋಬೇಕಂತೇಳಿ ಕಿಸಿಂದ ನಿಮ್ಮ ಮುಂದೆ ಬಂದು ಕೂತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಒತ್ತಿಕ್ ಬಿಡ್ರಿ, ಇಷ್ಟ ಆತಂದ್ರೆ ಕಮೆಂಟ್ ಮಾಡೋದ ಮರ್ಲಕ್ಕೆ ಹೋಗ್ಬೇಡ್ರಿ. ಸೊ ಫೈನಲಿ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಗಂಟೆ ಒಂದು ಹೊಡೆದ ಶೇರ್ ಮಾಡಿರಿ ರೈತರ ಮಕ್ಕಳಿಗೆ ಇದನ್ನು.